R C B ಮುಂದಿನ ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಶುರುವಾಗಲಿದೆ? ಆರ್ ಸಿ ಬಿ ಮುಂದಿನ ಮ್ಯಾಚ್ ಇರೋದು ಆರ್ ಸಿ ಬಿ ಲಕ್ನೋ. ಈ ಮ್ಯಾಚು ಎಲ್ಲಿ ನಡೆಯುತ್ತೆ ಗೊತ್ತಾ? ಯಾವಾಗ ನಡೆಯುತ್ತೆ ಗೊತ್ತಾ? ಮೇ ಎಂಟನೇ ತಾರೀಕು ಏಳುವರೆ ಪಿ ಎಮ್ಗೆ ಈ ಒಂದು ಮ್ಯಾಚ್ ಇದೆ ಲಕ್ನೋ ಎಕಾನಾ ಸ್ಟೇಡಿಯಂನಲ್ಲಿ. Lucknow versus R C B. R C B ತಂಡಕ್ಕೆ ಈ ಒಂದು ಮ್ಯಾಚ್ ಸಖತ್ ಇಂಪಾರ್ಟೆಂಟು, ಲಕ್ನೋಗೆ ಅದಕ್ಕಿಂತ double important. R C B ತಂಡ ಆಲ್ಮೋಸ್ಟ್ ಪ್ಲೇ ಆಫ್ಗೆ ಒಂದು ಕಾಲ್ ಇಟ್ಟಿದ್ದಾರೆ, ಇನ್ನೊಂದು ಕಾಲ್ ಇಡಬೇಕು. ಹೆಂಗೆ ಇಡಬೇಕಪ್ಪ ಅಂದರೆ ನಂಬರ್ ಒನ್ ನಂಬರ್ ಟೂ ಪೊಸಿಷನಲ್ಲಿ ಕ್ವಾಲಿಫೈ ಆಗಬೇಕು. ಆವಾಗ ನಮಗೆ ಚಾನ್ಸ್ ಇರುತ್ತೆ ಫೈನಲ್ ಆಡೋದಕ್ಕೆ ಎರಡು ಸಲ. ಆರ್ ಸಿ ಬಿ ತಂಡ ಬೆಂಕಿ ತಂಡ ಅಂತಲೇ ಹೇಳ್ಬೋದು. ರೀಸೆಂಟಾಗಿ ಸಿ ಎಸ್ ಕೆ ವಿರುದ್ಧ ಗೆದ್ದಿದೆ. ಲಕ್ನೋ ಮೊರಾಲು ಸಖತ್ ಡೌನ್ ಆಗೇ ಇದೆ. ಆರ್ ಸಿ ಬಿ ಮುಂದಿನ ಎದುರಾಳಿ ಲಕ್ನೋ ಮೇ ಎಂಟನೇ ತಾರೀಕು ಎಕಾನಾ ಸ್ಟೇಡಿಯಂನಲ್ಲಿ. ಆರ್ ಸಿ ಬಿ ತಂಡ ಗೆದ್ದರೆ ಅವತ್ತು ಬರೆದಿಟ್ಕೊಳ್ಳಿ, ನಮ್ಮ ನಾವು play off number one number two ಪೊಸಿಷನಲ್ಲಿ qualify ಆಗ್ತೀವಿ. ಆವಾಗಲೇ ನಮ್ಮ ತಂಡ ಎಂಟು ಪಂದ್ಯಗಳನ್ನು ಗೆದ್ದಿದ್ದಾರೆ, ಹದಿನಾರು ಪಾಯಿಂಟ್ ಇದೆ. ಇನ್ನೊಂದು ಮ್ಯಾಚ್ ಗೆದ್ದರೆ ಹದಿನೆಂಟು ಪಾಯಿಂಟ್ ಆಗುತ್ತೆ. ಆರ್ ಸಿ ಬಿ ಹಾದಿ ಸುಗಮವಾಗುತ್ತೆ ಗುರು. ಈ ಸಲ ಕಪ್ ನಮ್ಮದೇ. Jersey number eighteen L S G ವಿರುದ್ಧ ಗೆದ್ದರೆ ನಮ್ಮ ಟೋಟಲ್ ಪಾಯಿಂಟ್ಸು ಕೂಡ ಏಯ್ಟೀನ್ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.